ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಸರ್, ಇನ್ನೂ ಸ್ವಲ್ಪ ತರ್ರಿ. ಹಾಂ, ತರ್ರಿ.
ನಮಸ್ಕಾರ ನಮಸ್ಕಾರ. ಇವತ್ತು ನಾನು ಶರಣಪ್ಪ ಅಂದಪ್ಪ ಗಾಣಿಗೆ, ಎಚ್ ಶಿವರಾಮೇಗೌಡರ karnataka ರಕ್ಷಣಾ ವೇದಿಕೆ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಅಧ್ಯಕ್ಷರಾಗಿದ್ದು, ಇವತ್ತಿನ ದಿನ ಭಾಗ್ಯಲಕ್ಷ್ಮಿ ತಂದೆ ಶಿವಪ್ಪ ಯಂಕಂಚಿ ಇವರು ಅಮೀನ್ಗಡದವರು. ಇವರಿಗೆ ಒಂದು ಇಪ್ಪತ್ತು ದಿನದ ಹಿಂದೆ, ಒಂದು ತಿಂಗಳ ಅನ್ಬೋದು, ಒಂದು ತಿಂಗಳ ಹಿಂದೆ ಮದುವೆ ಮಾಡಿ ಅವರ ಗಂಡ ಮೋಸ ಮಾಡಿ ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಒಂದು ಅನ್ಯಾಯ ಮಾಡಿದ್ದಾರೆ. ಬೇರೆ ಬೇರೆ ಎಲ್ಲೆಲ್ಲೋ ಕರ್ಕೊಂಡು ಹೋಗಿ ಅವರಿಗೆ ಯಾವುದ್ಯಾವುದೋ ಯಾರ್ಯಾರ ಕಡೆಯಿಂದನೋ ತೊಂದರೆ ಮಾಡಿದ್ದಾರೆ. ಇವತ್ತು ಅವರಿಗೆ ತುಂಬ ಅನ್ಯಾಯ ಆಗೈತಿ. ನನಗೆ ನಮ್ಮ ಒಂದು ತಿಳುವಳಿಕೆ ಮಟ್ಟಕ್ಕೆ ಅವ್ರು ಬಂದಾಗ ಅವರು ಒಂದು ಆದಂಥ ಅನ್ಯಾಯವನ್ನು ನಮ್ಮ ಮುಂದೆ ಹೇಳ್ಕೊಂಡಾಗ ನಮಗೂ ಕೂಡ ನಮಗೂ ಒಂದು ನಮಗೂ ಮಕ್ಕಳಿದ್ದಾರೆ. ಅವರಿಗೆ ಎಂಥ ಅನ್ಯಾಯ ಆಗೈತೆ ಅಂತಂದ್ರೆ ಭಾಳ ಅನ್ಯಾಯ ಆಗೈತಿ.
ಯಾರಿಂದ ಆಗಿದೆ ಸರ್?
ಇವರು ಯಾರೋ ನಮ್ಮ ಸಂಜಯ್ ಐಹೊಳ್ಳಿ ಅಂತಂದು ಇದ್ರೊಳಗಿದೆ ಕೇಸ್ ಕೂಡ ಅವರೇ ತಗೊಂಡಿದ್ದಾರೆ ಇದನ್ನ. ಈ ಕೇಸು ಒಬ್ಬ ನ್ಯಾಯವಾದಿಯಾಗಿ ಇವರಿಗೆ ನ್ಯಾಯವನ್ನ ದೊರಕಿಸಿಕೊಡದೆ ಇವರ ನ್ಯಾಯ ವೃತ್ತಿಗೆ ಇವರು ಒಂದು ಅನ್ಯಾಯವನ್ನ ಎಸಗಿದ್ದಾರೆ. ಇದು ನೋಡ್ರಿ, ಒಂದು ಹೆಣ್ಣು ಅಂತಂದ್ರೆ ನಮ್ಮ ಭಾರತದಲ್ಲಿ ಒಂದು ತಾಯಿ ಸ್ಥಾನ ಇದೆ. ಆ ತಾಯಿಗೆ ಇವರು ಒಂದು ನ್ಯಾಯಯುತವಾಗಿ ನ್ಯಾಯವನ್ನ ತಾವು ತಮ್ಮ ವಕೀಲ ವೃತ್ತಿಯಿಂದ ಅವರಿಗೆ ನ್ಯಾಯವನ್ನು ಕೊಡಿಸದೆ ಅನ್ಯಾಯವನ್ನು ಮಾಡಿದ್ದಾರೆ. ಇದು ವಿಪರ್ಯಾಸ ಅನ್ಬೇಕು. ಇವತ್ತು ಈ ಒಂದು ಕೇಸು ಅಮೀನ್ಗಡದಲ್ಲಿ ದಾಖಲೆ ಆಗೈತಿ.
ಮಹಿಳಾ ಮಹಿಳಾ ಠಾಣೆ.
ಬಾಗಲ್ ಬಾಗಲಕೋಟೆಯಲ್ಲಿ ಈ ಕೇಸು ಕೂಡ ದಾಖಲಾಗೈತಿ.
ಈಗಾಗಲೇ ಅವರು
ಬಾರ್ ಕೌನ್ಸಿಲಿಂಗ್ ಹಾಗೂ ಬೆಂಗಳೂರಿನ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೂಡ ಆಗಿದೆ. ದಯವಿಟ್ಟು ಮಹನೀಯರಾದ ಎಸ್ ಪಿ ಸಾಹೇಬ್ರೆ, ಈ ಒಂದು ಕೇಸನ್ನ ತಮ್ಮ ತಮ್ಮ ಈ ಒಂದು ಇದಕ್ಕೆ ಒಪ್ಪಿಸ್ತಾ ಇದ್ದೀವಿ. ಇದನ್ನು ಯಾರೇ ಅಪರಾಧಿ ಆಗಿರಲಿ, ಯಾವುದೇ ರಾಜಕೀಯವಾಗಿ ಹಾಗೂ ಎಂತ ಒಂದು ಒಬ್ಬ ವಕೀಲದಾರ ಇವರು. ಈ ವಕೀಲರ ವೃತ್ತಿಗೆ ಇವರು ಅವಮಾನ ಮಾಡಿದ್ದಾರೆ. ಆ, ಇದರ ಒಂದು ಪರವಾಗಿ ಇವರಿಗೆ ಒಂದು ನ್ಯಾಯ ಸಿಗುವವರೆಗೂ ಕೂಡ ಅವರನ್ನ ನ್ಯಾಯಾಂಗ ಬಂಧನದಲ್ಲಿ ಇಟ್ಟುಕೊಂಡು ಆ, ತನಿಖೆ ನಡೆಸಬೇಕಂತಂದು ನಾವು ಎಸ್ ಶಿವರಾಮೇಗೌಡರ karnataka ರಕ್ಷಣಾ ವೇದಿಕೆಯಿಂದ ಎಸ್ ಪಿ ಅವರೇ ನಿಮಗೆ ನಾವು ಮನವಿ ಮಾಡ್ತಾ ಇದ್ವಿ. ದಯವಿಟ್ಟು ಇವರಿಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಕೂಡ ಆ, ಇವ್ರ ಜೊತೆ ನಾವು ಇರ್ತೀವಿ ಅಂತಂದು ನಾವು ಹೇಳ್ತಾ ಇದ್ದೀನಿ. ಹಾಗೂ ಈ ತಪ್ಪಿಸ್ತ ತಪ್ಪಿತಸ್ಥರ ವಿರುದ್ಧ ಆ, ನಾವು ಆ, ಹೋರಾಟನೂ ಮಾಡ್ತೀವಿ, ಅದಕ್ಕೂ ರೆಡಿ ಇದೀವಿ. ದಯವಿಟ್ಟು ಈ ಕೇಸನ್ನ ಮುಚ್ಚಿ ಹಾಕಲು ಪ್ರಯತ್ನಿಸಿದರೆ ನಾವು ಆ, ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.